ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ತುಂಬ ದಿನದ ಮೇಲೆ ಇವತ್ತೊಂದು cooking vlog ಮಾಡ್ತಾಯಿದ್ದೀನಿ. ಫಸ್ಟ್ ನಾನು ಬೆಣ್ಣೆ ಮಾಡ್ತಾಯಿದ್ದೀನಿ. ಅಂದರೆ ಕೆನೆ ಎಲ್ಲ ತೆಗೆದ್ಬಿಟ್ಟು ಬೆಣ್ಣೆ ಮಾಡಿಬಿಟ್ಟು ತುಪ್ಪ ಮಾಡೋಣ ಅಂತ ಇದ್ದೀನಿ. ಬೆಣ್ಣೆ ಸ್ವಲ್ಪ ಬೇಕಾಗಿತ್ತು ಸ್ನೇಹಿತರೆ. ಇವತ್ತು ಬುಧವಾರ ಅಲ್ವಾ, ಬುಧ ಬೃಹಸ್ಪತಿಗಳಿಗೆ ನೈವೇದ್ಯ ಮಾಡೋಣ ಅಂತ. ಹಾಗೆಯೇ ಕೃಷ್ಣ ಜನ್ಮಾಷ್ಟಮಿನೂ ಹತ್ತಿರ ಬರ್ತಾ ಇದೆ. ಈಗ ಬೆಣ್ಣೆ ತೆಗೆದಿಟ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ ಅಂತ. ಸ್ವಲ್ಪ ಕೆನೆನೂ ಜಾಸ್ತಿ ಇತ್ತು, ತುಂಬ ದಿನ ಆದರೆ ಅದು ವಾಸನೆ ಬಂದುಬಿಡುತ್ತೆ, ಅದಕ್ಕೋಸ್ಕರ ಬೆಣ್ಣೆ ತೆಗಿತಾ ಇದ್ದೀನಿ ನೋಡಿರಿ. ಕೆನೆ ಎಲ್ಲ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ರೌಂಡ್ ಗ್ರೈಂಡ್ ಮಾಡೋಷ್ಟೊತ್ತಿಗೆ ಹೀಗೆ ಗಟ್ಟಿ ಆಗುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ರೌಂಡ್ ತಿರುಗಿಸ್ಕೊಂಡ್ಬಿಟ್ರೆ ನಮಗೆ ಬೆಣ್ಣೆ ರೆಡಿ ಆಗಿಬಿಡುತ್ತೆ. ತುಂಬ ಈಸಿ, ತುಂಬ ಬೇಗನೆ ಮಾಡ್ಕೋಬೋದು. ಯಾವಾಗಾದರೂ ಮನೆಯಲ್ಲಿ ದಿಢೀರಂತ ನಮಗೆ ಬೆಣ್ಣೆ ಬೇಕಾಯಿತು ಅಂದರೆ ಮೊಸರಿಂದ ಸಹ ಮಾಡ್ಕೋಬೋದು ಸ್ನೇಹಿತರೆ. ಮೊಸರನ್ನ ಚೆನ್ನಾಗಿ ಮಿಕ್ಸಿ ಮಾಡಿದ್ರೆ ಒಂದು ಸ್ವಲ್ಪ ಬೆಣ್ಣೆ ಬರುತ್ತೆ. ನಾನಂತೂ ಕೆನೆ ತೆಗೆದಿಟ್ಟಿರ್ತೀನಿ, ನಿಮಗೆ ಗೊತ್ತಿದೆ, ತುಂಬ ಸಲ ತೋರಿಸಿದ್ದೀನಿ ಸಹ. ತುಂಬ ಜನ ಕೇಳ್ತಾ ಇದ್ರಿ ಮನೆಯಲ್ಲೇ ಬೆಣ್ಣೆನ ಹೇಗೆ ತೆಕ್ಕೋಬೇಕು ತೋರಿಸ್ಕೊಡಿ ಅಂತ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ ಅಷ್ಟೇ. ಇಷ್ಟು ಬೆಣ್ಣೆ ಬಂದಿದೆ. ಇದನ್ನು ಫಸ್ಟು ನೀಟಾಗಿ ತೊಳ್ಕೊಂಡ್ಬಿಡೋಣಂತೆ, ಯಾಕಂದರೆ ಈ ಹಾಲಿನಂಶ ಎಲ್ಲ ಹೊಟ್ಟೋಗ್ಬಿಡಬೇಕು, ಇಲ್ಲಾಂದರೆ ತುಂಬ ಗಸಿ ಕೂಡುತ್ತೆ. ಅದಕ್ಕೋಸ್ಕರ ಒಂದು 3-4 ಸಲ ಚೆನ್ನಾಗಿ ಈ ಥರ ತೊಳೆದು ಬಿಡಬೇಕು ಬೆಣ್ಣೆನ. ಯಾವಾಗ ನಾವು ನೀರು ಹಾಕಿದಾಗ ಈ ಥರ ಬೆಳ್ಳಗೆ ಹಾಲು ಬರೋದಿಲ್ವೋ ಆವಾಗ ಬೆಣ್ಣೆ ಚೆನ್ನಾಗಿ ಆಗಿದೆ ಅಂತ ಅರ್ಥ. ಈಗ ನೋಡಿರಿ, ಒಂದು ಸ್ವಲ್ಪ ತೆಗೆದಿಟ್ಕೊಂಡ್ಬಿಡ್ತೀನಿ ಬುಧ ಬೃಹಸ್ಪತಿಗಳಿಗೆ ನೈವೇದ್ಯಕ್ಕೆ. ಮತ್ತು ಇವತ್ತು ಭಕ್ರಿ ಮಾಡ್ತೀನಾ ಅಂತ ಅನ್ಕೋಬೋದು ಅಲ್ಲ ಸ್ನೇಹಿತರೆ, ನೋಡಿಸ್ತೀನಿ ಏನು ಮಾಡ್ತೀನಿ ಅಂತ, ಮುಂದೆ ನೋಡ್ತಾ ಇರಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಈಗ ಇನ್ನೊಂದು ಸ್ವಲ್ಪ ಬೆಣ್ಣೆನ ತೆಗೆದಿಟ್ಕೊಂಡೆ ನಾನು ಫ್ರಿಜ್ಜಲ್ಲಿ ಒಂದು ಡಬ್ಬಿಗೆ ಹಾಕಿ, ಕೃಷ್ಣ ಜನ್ಮಾಷ್ಟಮಿಗೆ ಬರುತ್ತೆ ನೈವೇದ್ಯಕ್ಕೆ ಕೃಷ್ಣನಿಗೆ ಅಂತ. ಈಗ ಒಂದು ಸ್ವಲ್ಪ ಬೆಣ್ಣೆ ಉಳೀತಷ್ಟೇ, ಅದಿಷ್ಟಕ್ಕೇ ಎಷ್ಟು ತುಪ್ಪ ಆಗುತ್ತೋ ಅಷ್ಟು ಮಾಡಿ ಇಟ್ಕೊತೀನಿ. ದೇವ್ರ ದೀಪಕ್ಕೆ ಆಗುತ್ತೆ, ಬತ್ತಿಗಳು ನೆನೆಸ್ಕೊಳ್ಳೋದಕ್ಕೆ ಅದಕ್ಕೆ. ಇನ್ನೊಂದು ವಿಷಯ ಸ್ನೇಹಿತರೆ, ಬೆಣ್ಣೆ ತೆಗೆಯುವಾಗ ತಣ್ಣನೆ ನೀರು ಹಾಕಿದ್ರೆ ತುಂಬ ಬೇಗನೆ ಬೆಣ್ಣೆ ಬರುತ್ತೆ, ಅಥವಾ ಐಸ್ ಕ್ಯೂಬ್ ಸಹ ಹಾಕೋಬೋದು. ತುಂಬ ಚೆನ್ನಾಗಿ ತುಂಬ ಬೇಗ ನಾವು ಬೆಣ್ಣೆಯನ್ನು ತೆಕ್ಕೋಬೋದು. ಈಗ ಬೆಣ್ಣೆ ಎಲ್ಲ ತೆಗೆದು ತುಪ್ಪ ಮಾಡಿದ್ದಾಯಿತು. ಅಡುಗೆ ಕಡೆ ಹೋಗೋಣ ಬನ್ನಿರಿ. ಈಗ ಕಡಲೆ ಬೀಜವನ್ನು ಹುರಿತಾ ಇದ್ದೀನಿ. ಏನಕ್ಕೆ ಅಂದರೆ ಚಟ್ನಿ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಸಿಪ್ಪೆ ಇತ್ತು, ಅದರಿಂದ ಚಟ್ನಿ ಮಾಡ್ತಾಯಿದ್ದೀನಿ. ಹಿಂದೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಕಡಲೆ ಬೀಜ ಹುರ್ಕೊಂಡು ಹಸಿಮೆಣ್ಸಿನ್ಕಾಯಿನ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈ ಎಣ್ಣೆಲೇ ಒಂಚೂರು ಜೀರಿಗೆ ಮತ್ತು ಒಂದು ಸ್ವಲ್ಪ ಮೆಂತ್ಯ ಕಾಳು ಹಾಕಿಬಿಟ್ಟು ಫ್ರೈ ಮಾಡಿಕೊಂಡು, ಇಲ್ಲಿ ಕಾಯಿ ತುರಿನೂ ಹಾಕ್ತಾಯಿದ್ದೀನಿ ಮತ್ತು ಕಡಲೆ ಬೀಜನೂ ಸ್ವಲ್ಪ ಹಾಕಿದ್ದೀನಿ. ಯಾವುದಾದ್ರೂ ಒಂದು ಹಾಕ್ಕೋಬೋದು, ಇಲ್ಲಾಂದರೆ ಎರಡೂ ಸಹ ಹಾಕ್ಕೋಬೋದು, ತುಂಬ ರುಚಿ ಇರುತ್ತೆ ಚಟ್ನಿ. ಈಗ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಂಬಿಟ್ಟು ಇದಕ್ಕೆ ನಾನು ಕಾಯಿ ತುರಿ ಹಾಕಿ ಒಂಚೂರು ಬೆಚ್ಚಗೆ ಮಾಡ್ಕೊತೀನಿ ಅಷ್ಟೇ, ಯಾಕಂದರೆ ಬೇಗ ಹಾಳಾಗೋದಿಲ್ಲ ಚಟ್ನಿ ಅಂತ. ಹಾಗಾಗಿ ಇವತ್ತು ಭಕ್ರಿ ಮಾಡ್ತಾಯಿಲ್ಲ ಸ್ನೇಹಿತರೆ, ನಾನು ತಾಲಿಪಿಟ್ಟು ಮಾಡ್ತಾಯಿದ್ದೀನಿ. ಜೋಳದ ಹಿಟ್ಟಿನ ತಾಲಿಪಟ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಈ ಕಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಾಣಲಿಗೆ ಹೀರೆಕಾಯಿ ಸಿಪ್ಪೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಚಟ್ನಿಗೋಸ್ಕರ. ಈ ಕಡೆ ಜೋಳದ ಹಿಟ್ಟನ್ನು ಕಲಿಸ್ಕೊಂಡು ಬಿಡ್ತೀನಿ, ಸಿಪ್ಪೆ ಇನ್ನೂ ಫ್ರೈ ಆಗಬೇಕಲ್ವ, ಅದಕ್ಕೋಸ್ಕರ. ನೋಡಿರಿ, ನಾನಿಲ್ಲಿ 2 ಕಪ್ಪಷ್ಟು ಜೋಳದ ಹಿಟ್ಟು, ಭಕ್ರಿ ಮಾಡ್ತೀವಲ್ವ ಅದೇ ಹಿಟ್ಟೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕೋ ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಳ್ಳೋದು. ನಾವೀಗ ಅಕ್ಕಿ ಹಿಟ್ಟಿಂದ ಹೇಗೆ ಮಾಡ್ತೀವೋ ತಾಲಿಪಟ್ಟು ಅದೇ ಥರನೇ ಇದೂ ಅಷ್ಟೇ ತುಂಬ ರುಚಿ ಇರುತ್ತೆ. ಟೇಸ್ಟ್ ಮಾತ್ರ ತುಂಬ ಡಿಫ್ರೆಂಟಾಗಿರುತ್ತೆ. ನಿಮಗೂ ತೋರಿಸ್ತೀನಂತೆ ಯಾವ ಥರ ಬರುತ್ತೆ ಅಂತ. ಮತ್ತು ಯಾಕಪ್ಪ ಇವತ್ತು ಭಕ್ರಿ ಮಾಡಿಲ್ಲ ಅಂತ ಅನ್ಕೋಬೋದು. ಭಕ್ರಿನೇ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ, ಬುಧ ಬೃಹಸ್ಪತಿಗಳಿಗೆ ನಾವು ತಾಲಿಪಟ್ಟು ಸಹ ಮಾಡ್ಬೋದು. ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಯಾವುದಾದ್ರೂ ಮಾಡ್ಬೋದು. ಹೋದ ವಾರ ದ್ವಾದಶಿ ಆಗಿತ್ತು, ಹಾಗಾಗಿ ಅಡುಗೆ ನೈವೇದ್ಯ ಆಗಿತ್ತು. ಇವತ್ತು ತಾಲಿಪಟ್ಟು ಮಾಡೋಣ ಅಂತ. ನೋಡಿರಿ, ಈ ಥರ ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ಕಲಸಿ ಇಟ್ಕೊಳ್ಳೋದು. ಈಗ ನೋಡಿರಿ, ಹೀರೆಕಾಯಿ ಸಿಪ್ಪೆನೂ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಯಲ್ಲಿ. ಇದನ್ನು ತೆಕ್ಕೊಂಡು ಬಿಡ್ತೀನಂತೆ. ಈಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಅರಿಶಿನ ಪುಡಿ, ಇಂಗು, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ರೆಡಿಯಾಗುತ್ತೆ. ಈ ಒಗ್ಗರಣೆ ಸ್ವಲ್ಪ ಚಟ್ನಿಗೂ ತೆಕ್ಕೊಂಡ್ಬಿಟ್ಟು ಮತ್ತು ಒಂದು ಸ್ವಲ್ಪ ಹೀರೆಕಾಯಿ ಇತ್ತು, ಅದನ್ನು ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನೋಡಿರಿ, ಹೀರೆಕಾಯಿ ಸಹ ಹೆಚ್ಚಿಟ್ಕೊಂಡಿದೆ. ಇದೇ ಒಗ್ಗರಣೆಯಲ್ಲೇ ಹೀರೆಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಒಂಚೂರು ನೀರು ಹಾಕ್ಕೊಂಡು ಇದೊಂದು ಸ್ವಲ್ಪ ಬೇಯಲಿ, ಅಷ್ಟೊತ್ತಿಗೆ ನಾವು ತಾಲಿಪಟ್ಟುಗಳನ್ನ ಹಚ್ಕೊಂಡ್ಬಿಡೋಣ. ಚಟ್ನಿ ಸಹ ರುಬ್ಬಬೇಕಲ್ವ, ಅದೊಂದು ಸ್ವಲ್ಪ ತಣ್ಣಗಾಗಬೇಕು ಅಂತ ನಾನು ಪಲ್ಯ ಮಾಡ್ಕೊತಾ ಇದ್ದೆ ಅಷ್ಟೇ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಸಕ್ಕರೆ ಹಾಕಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ ಪಲ್ಯಕ್ಕೆ. ಇದಕ್ಕೆ ನೀವು ಹಸಿಮೆಣ್ಸಿನ್ಕಾಯಿ ಸಹ ಹಾಕೋಬೋದು ಸ್ನೇಹಿತರೆ. ನಾನು ಅಚ್ಕಾರದ ಪುಡಿ ಹಾಕ್ತೀನಿ. ಈಗ ಚಟ್ನಿ ಹುರ್ಕೊಂಡಿದ್ದೆಲ್ಲ ತಣ್ಣಗಾಗಿದೆ, ಎಲ್ಲನೂ ಹಾಕ್ಕೊಂಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಟೇಸ್ಟ್ಗಾಗಿ, ಮತ್ತು ಹುಣಸೆ ಹಣ್ಣು, ಸ್ವಲ್ಪ ಹುಳಿ ಸಿಹಿ ಖಾರ ಇದ್ದರೆ ಚಟ್ನಿ ತುಂಬ ರುಚಿ ಇರುತ್ತೆ. ತಾಲಿಪಟ್ಟು ಸ್ವಲ್ಪ ಸಪ್ಪಗೆ ಇರುತ್ತಲ್ವ, ಹಾಗಾಗಿ ಈ ಥರ ರುಚಿಯಾದ ಚಟ್ನಿ ಮಾಡಿಕೊಂಡ್ರೆ ಅನ್ನಕ್ಕೂ ಸಹ ಆಗುತ್ತೆ, ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿರಿ ಸ್ನೇಹಿತರೆ. ಈಗ ಚಟ್ನಿನೂ ಸಹ ರೆಡಿ ಆಯಿತು. ಒಗ್ಗರಣೆ ಆಲ್ರೆಡಿ ತೆಕ್ಕೊಂಡಿದ್ನಲ್ಲ, ಅದಕ್ಕೆ ಹಾಕ್ಕೊಂಡು ಕಲಿಸ್ಕೊಂಬಿಟ್ರೆ ಚಟ್ನಿ ರೆಡಿ. ಈಗ ಪಲ್ಯ ನೋಡೋಣ. ಹೀರೆಕಾಯಿನೂ ಚೆನ್ನಾಗಿ ಬೆಂದಿದೆ, ಬೇಗನೆ ಬೇಯುತ್ತೆ ಹೀರೆಕಾಯಿ. ಇದಕ್ಕೆ ಒಂಚೂರು ಹುಳಿ ಪುಡಿ ಹಾಕ್ಕೊಂಡಿದ್ದೀನಿ, ಖಾರಕ್ಕೆ ಅಚ್ಕಾರದ ಪುಡಿ, ನೀವು ಹಸಿಮೆಣ್ಸಿನ್ಕಾಯಿ ಸಹ ಹಾಕೋಬೋದು. ಮತ್ತು ಒಂಚೂರು ಕೊಬ್ಬರಿ ತುರಿನ ಹಾಕಿದ್ದೀನಿ, ಕಾಯಿ ತುರಿ. ನೀವು ಪುಟಾಣಿ ಪುಡಿ ಸಹ ಹಾಕೋಬೋದು, ಹುರ್ಗಡ್ಲೆ ಪುಡಿ ಹಾಕ್ಕೊಂಡ್ರು ಅದು ಚೆನ್ನಾಗಿರುತ್ತೆ. ಇದಿಷ್ಟ ಆದರೆ ಆಯಿತು ಸ್ನೇಹಿತರೆ, ಪಲ್ಯ ಸಹ ರೆಡಿ ಆಯಿತು. ಸ್ವಲ್ಪ ಬೇಗ ಬೇಗನೆ ವೀಡಿಯೋ, ಯಾಕಂದರೆ ಲೆಂತ್ ಇದೆ ಅದಕ್ಕೋಸ್ಕರ.
ಪಲ್ಯ ರೆಡಿ ಆಯಿತು, ಚಟ್ನಿ ರೆಡಿ ಆಯಿತು. ಈಗ ತಾಲಿಪಟ್ಟುಗಳನ್ನ ಹಚ್ಕೊಂಡ್ಬಿಡ್ತೀನಿ. ಮೊದಲಿಗೆ ಇದು ಕಬ್ಬಿಣದ ತವ, ಇದ್ರ ಮೇಲೆ ಹಚ್ಬಿಡ್ತೀನಂತೆ. ಆಮೇಲೆ ಬಾಣಲೀಲಿ ಸಹ ಹಚ್ತೀನಿ. ಈಗ ಎರಡೆರಡು ಒಟ್ಟೊಟ್ಟಿಗೆ ಮಾಡ್ಕೊಂಬಿಟ್ರೆ ಬೇಗ ಆಗುತ್ತೆ ಅಂತ ಒಂದು ಬಾಣಲಿದು, ಒಂದು ಈ ಥರ ಫ್ಲ್ಯಾಟಿಂದು, ಯಾವುದಾದ್ರೂ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಮಾಡ್ಕೊಳ್ರಿ. ನನಗೆ ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೆ ನಿಮಗೆ, ನಂಗೆ ಬಾಣಲಿ ರೊಟ್ಟಿ ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು ಬಾಣಲೀಲಿ ಹಚ್ಕೊತೀನಿ. ಇಲ್ಲಿ ನೋಡ್ರಿ, ಈ ಥರ ಫ್ಲ್ಯಾಟಾಗಿ ನೀಟಾಗಿ ನಾವು ಸ್ಪ್ರೆಡ್ ಮಾಡ್ತಾ ಬಂದರೆ ತೆಳ್ಳಗೆ ತುಂಬ ಚೆನ್ನಾಗಿ ಬರುತ್ತೆ, ಗರಿ ಗರಿ ಆಗಿರುತ್ತೆ, ಟೇಸ್ಟ್ ಸಹ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಜೋಳದ ಹಿಟ್ಟಿಂದು ತುಂಬ ರುಚಿ ಇರುತ್ತೆ ಸ್ನೇಹಿತರೆ, ಟ್ರೈ ಮಾಡಿರಿ. ಜೋಳದ ಹಿಟ್ಟೇನಿಗೆ ಎಲ್ಲ ಕಡೆಯೂ ಸಿಗುತ್ತೆ, ಮಾಲ್ಗಳಲ್ಲೂ ಸಿಗುತ್ತೆ, ಜೋಳನೂ ಸಿಗುತ್ತೆ. ಹಾಕಿಸಿ ಇಟ್ಕೊಂಡ್ರೆ ನಿಮಗೆ ಯಾವಾಗಾದರೂ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ನೋಡಿರಿ, ತಟ್ಟಿದಾಯಿತು. ಈಗ ಇದನ್ನು ಒಂದು ಕಡೆ ಬೇಯಿಸೋದಕ್ಕೆ ಇಟ್ಬಿಡ್ತೀನಂತೆ. ನೆಕ್ಸ್ಟ್ ಬಾಣಲಿಗೆ ಇನ್ನೂ ಒಂದು ತಟ್ಕೊಂಡ್ಬಿಟ್ರೆ ಎರಡು ಒಟ್ಟೊಟ್ಟಿಗೆ ಆಗಿಬಿಡುತ್ತೆ. ನಾನು ಆಮೇಲೆ ಅದನ್ನು ಬೆಂದ ಮೇಲೆ ತೆಕ್ಕೊಂಡ್ಬಿಟ್ಟು ಬಾಣಲಿನ ಉಲ್ಟಾ ಮಾಡಿಬಿಟ್ಟು ನೀರು ಬಿಟ್ಬಿಡ್ತೀನಿ ಶಿಂಕಲ್ಲಿ. ತಣ್ಣಗಾಗುತ್ತಲ್ವ, ಆವಾಗ ಮತ್ತೆ ಇನ್ನೊಂದು ಇನ್ನೊಂದು ತಾಲಿಪಟ್ಟುಗಳನ್ನ ಹಚ್ಕೋಬೋದು. ಇದೇ ರೀತಿ ನಾನು ತಾಲಿಪಟ್ಟುಗಳನ್ನ ಹಚ್ತೀನಿ. ತುಂಬ ರುಚಿಯಾಗಿತ್ತು. ಇದಕ್ಕೆ ಚಟ್ನಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ಪಲ್ಯಕ್ಕಿಂತ ಚಟ್ನಿ ಚೆನ್ನಾಗಿರುತ್ತೆ. ಮೊಸರು ಸಹ ಹಾಕ್ಕೊಂಡು ತಿನ್ಬೋದು. ಈಗ ನೋಡಿರಿ, ಎರಡು ಒಟ್ಟೊಟ್ಟಿಗೆ ಇಟ್ಟಿದ್ದೀನಿ, ನೋಡ್ತಾ ಇದ್ದೀರಲ್ವ. ತಾಲಿಪಟ್ಟು ರೆಡಿ ಆಯಿತು. ಈಗ ನೆಕ್ಸ್ಟ್ ಅಡುಗೆಗೆ ಬಂದ್ಬಿಡೋಣ. ಅಡುಗೆ ಏನು ಮಾಡಿದ್ದೆ ಅಂದರೆ ಮೆಂತ್ಯ ಸೊಪ್ಪಿನ ತೊವ್ವೆ ಮತ್ತು ಸಾರು, ಸಾಸಿವೆ ಜೀರಿಗೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಇದನ್ನು ಒಂದು ಬಟ್ಲಿಗೆ ತೆಕ್ಕೊತೀನಿ, ಒಂದು ಸ್ವಲ್ಪ ಸಾರಿಗಿರುತ್ತೆ ಅಂತ. ಮತ್ತು ಇದಕ್ಕೆ ಸ್ವಲ್ಪನೇ ಮೆಂತ್ಯ ಸೊಪ್ಪು ಇತ್ತು ಸ್ನೇಹಿತರೆ, ಅದಕ್ಕೋಸ್ಕರ ಒಂದು ಸ್ವಲ್ಪನೇ ಮಾಡಿದೆ ತೊವ್ವೆ. ಪಲ್ಯನೂ ಒಂದು ಸ್ವಲ್ಪ ಇತ್ತು, ಚಟ್ನಿ ಇತ್ತು, ಹಾಗಾಗಿ ಆಗುತ್ತೆ ಅಂತ. ನಾನೀಗ ಒಂದು ಸಲ ಮಾಡಿಬಿಟ್ರೆ ರಾತ್ರಿಗೆ ಅಂತ ಜಾಸ್ತಿ ಅಡುಗೆ ಏನು ಇಟ್ಕೊಳ್ಳೋದಿಲ್ಲ, ಯಾಕಂದರೆ ರಾತ್ರಿ ಅಷ್ಟೊಂದು ಅಡುಗೆ ಖರ್ಚಾಗೋದಿಲ್ಲ, ಹಾಗಾಗಿ ಬೇರೆ ಏನು ಮಾಡೋದಿಲ್ಲ. ಈಗ ಏನು ಮಾಡಿರ್ತೀನೋ ಅದನ್ನೇ ಎಷ್ಟು ಉಳಿದಿರುತ್ತೋ ನೋಡಿಕೊಂಡು ಅನ್ನನೋ ಅಥವಾ ಇನ್ನೇನಾದರೂ ಮಾಡ್ಕೊಂಡು ತಿನ್ಬೋದು ಅಂತ. ಈಗ ಬೆಳಗ್ಗೆ ಏನಾದರೂ ತೊವ್ವೆ ಸಾರು, ಹುಳಿ ಈ ಥರದ್ದು ಮಾಡಿಬಿಟ್ರೆ ಎರಡು ಹೊತ್ತಿಗೂ ಆಗುತ್ತೆ ಸ್ನೇಹಿತರೆ. ಈಗ ಬೆಳಗ್ಗೆ ಬರೀ ಪಲ್ಯ ಚಟ್ನಿ ಅಂದರೆ ರಾತ್ರಿ ಖಾಲಿ ಆಗಿಬಿಡುತ್ತೆ, ತಿರ್ಗಾ ಏನು ಮಾಡೋದಪ್ಪ ಅಂತ. ಹಾಗಾಗಿ ಈ ಕಡೆ ನೋಡಿರಿ ಸಾರು ಮಾಡ್ತಾಯಿದ್ದೀನಿ. ಹುಳಿ, ಉಪ್ಪು, ಖಾರ, ಸಾರಿನ ಪುಡಿ ಹಾಕ್ಕೊಂಡೆ, ಬೆಲ್ಲ ಹಾಕ್ಕೊಂಡೆ. ಈಗ ಈ ಕಡೆ ತವ್ವೆಗೆ ಚೆನ್ನಾಗಿ ಕಡ್ಕೊಂಬಿಡ್ತೀನಿ ಒಂದು ಸಲ ಈ ಥರ ಕಡ್ಗೋಲಿಂದ ನೀಟಾಗಿ ಬ್ಲೆಂಡ್ ಆಗುತ್ತೆ. ನೋಡಿರಿ, ಈಗ ಕುದೀತಾ ಇದೆಯಲ್ಲ, ಇದಕ್ಕೆ ಹುಳಿಗೆ ಸ್ವಲ್ಪ ಹುಣಸೆಹಣ್ಣಿನ ರಸ, ಹುಳಿ ಪುಡಿ ಮತ್ತು ಅಚ್ಚ ಖಾರದ ಪುಡಿ. ನೀವು ಹಸಿಮೆಣ್ಸಿನ್ಕಾಯಿ ಸಹ ಪೇಸ್ಟ್ ಮಾಡಿ ಹಾಕೋಬೋದು, ಅದನ್ನು ಚೆನ್ನಾಗಿರುತ್ತೆ. ನಾನು ಯಾವಾಗಾದ್ರು ಅದನ್ನು ಮಾಡ್ತೀನಿ, ಈ ಥರನೂ ಮಾಡ್ತಾಯಿರ್ತೀನಿ, ಬೇಗನೆ ಆಗುತ್ತೆ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಹಸಿದೇ ಹಾಕಿದರೆ ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು, ಇಲ್ಲಾಂದರೆ ಹುರ್ಕೊಂಡು ಹಾಕ್ಕೋಬೇಕು. ಇದಾದರೆ ತುಂಬ ಬೇಗನೆ ಆಗುತ್ತೆ ಅಂತ ಸ್ನೇಹಿತರೆ. ನೋಡಿರಿ, ಇವತ್ತಿನ ಅಡುಗೆ ಘಮ ಘಮ ಅಂತ ಇದೆ, ಸಾರು ಸಹ ತುಂಬ ರುಚಿಯಾಗಿತ್ತು. ನೋಡಿರಿ, ಸ್ವಲ್ಪ ಚಳಿ ಚಳಿ ಇದೆಯಲ್ಲ, ತುಂಬ ಮಳೆ ಆಗ್ತಾಯಿದೆ, ಹಾಗಾಗಿ ಇಂಥ ಸಾರು ಇರಲೇಬೇಕು ಊಟಕ್ಕೆ.
ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿರಿ, ಬಿಸಿ ಬಿಸಿ ಸಾರು ರೆಡಿ ಆಯಿತು, ತೊವ್ವೆ ಸಹ ರೆಡಿ ಆಯಿತು. ಇವತ್ತಿನ ಅಡುಗೆ ಹೇಗೆ ಅನ್ನಿಸ್ತು ಸ್ನೇಹಿತರೆ ನಿಮಗೆ? ಇವತ್ತು ಬುಧ ಬೃಹಸ್ಪತಿ ಪೂಜೆ ಇತ್ತಲ್ವ, ಹಾಗಾಗಿ ಸ್ವಲ್ಪ ಅಡುಗೆನೂ ಮಾಡ್ದಂಗೆ ಆಗುತ್ತೆ, ಮತ್ತು ತಾಲಿಪಟ್ಟು ಮಾಡೋಣ ನೈವೇದ್ಯಕ್ಕೆ ಅಂತ. ಬೆಣ್ಣೆ ಇತ್ತಲ್ವ, ಬೆಣ್ಣೆ, ಬೆಲ್ಲ, ತುಪ್ಪ, ಮಜ್ಜಿಗೆ ಈ ಥರ ನೈವೇದ್ಯ ಮಾಡ್ಬೋದು. ನೋಡಿರಿ, ಸಾರು ಸಹ ಆಯಿತು. ಇವತ್ತಿನ ಅಡುಗೆ ಜೋಳದ ಹಿಟ್ಟಿನ ತಾಲಿಪಟ್ಟು ಮತ್ತು ಹೀರೆಕಾಯಿ ಸಿಪ್ಪೆ ಚಟ್ನಿ, ಹೀರೆಕಾಯಿ ಪಲ್ಯ, ಮೆಂತ್ಯ ಸೊಪ್ಪಿನ ತೊವ್ವೆ ಸಾರು. ವಿಡಿಯೋ ಹೇಗನ್ನಿಸ್ತು ಸ್ನೇಹಿತರೆ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವ್ಲಾಗ್ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.